ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ M B history YouTube ಕ್ಲಾಸಸ್ಗೆ ತುಂಬು ಹೃದಯದ ಸ್ವಾಗತ. ಈ ವಿಡಿಯೋದಲ್ಲಿ ಅಧ್ಯಾಯ ನಾಲ್ಕು ಪಾಯಿಂಟ್ ಒಂದು ವೈದಿಕ ಸಂಸ್ಕೃತಿ ಈ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರುವಂಥ ಬದಲಾವಣೆಗಳಲ್ಲಿ ಕಂಡುಬರುವ ಈ ವೈದಿಕ ಸಂಸ್ಕೃತಿ ಅಧ್ಯಾಯದಲ್ಲಿ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಬಹುದು ಅನ್ನೋದರ ಕುರಿತು ಆ ಸಮಗ್ರವಾದಂಥ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಎಂದು ಹೇಳುತ್ತಾ, ನಾವು ಮೊದಲನೇದಾಗಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬರೆಯಿರಿ ಅಂಥೇಳಿ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಅದರಲ್ಲಿ ಮುಖ್ಯವಾಗಿ ಮೊದಲನೇ ಪ್ರಶ್ನೆ ಎ ಅನ್ನೋ ಒಂದು ಪ್ರತಿಪಾದನೆ ಇದೆ. ಏನು ಪ್ರತಿಪಾದನೆ ಅಂದರೆ, ವೇದಗಳ ಕಾಲದಲ್ಲಿ ಚತುರ್ವರ್ಣಗಳು ವೃತ್ತಿ ಆಧಾರಿತವಾಗಿದ್ದವು ಅನ್ನೋ ಒಂದು ಪ್ರಶ್ನೆ ಇದೆ. ಹಾಗೆ ಇದಕ್ಕೆ ಬಿ ಅನ್ನೋ ಒಂದು ಕಾರಣವನ್ನು ಕೂಡ ನೀಡಿದ್ದಾನೆ. ಅದೇನಂತಂದರೆ, ವೃತ್ತಿಯ ಜೊತೆಗೆ ವರ್ಣಗಳನ್ನು ಬದಲಾಯಿಸಿಕೊಳ್ಳುವ ಅವಕಾಶವಿತ್ತು ಅನ್ನೋ ಒಂದು ಕಾರಣವನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಇಲ್ಲಿ ಎ ಅನ್ನೋ ಒಂದು ಆಪ್ಷನನ್ನು ನೋಡಿದಾಗ ಪ್ರತಿಪಾದನೆ ಎ ಅನ್ನೋದು ಸರಿಯಾಗಿದೆ ಮತ್ತು ಬಿ ಅನ್ನೋದು ತಪ್ಪಾಗಿದೆ ಅನ್ನೋ ಒಂದು ಆಪ್ಷನನ್ನು ಗಮನಿಸ್ತಾ ಇದ್ದೀವಿ. ಹಾಗೆ ಬಿ ಅನ್ನೋ ಒಂದು ಆಪ್ಷನ್ನಲ್ಲಿ ಎ ತಪ್ಪಾಗಿದೆ, ಬಿ ಸರಿಯಾಗಿದೆ ಅನ್ನೋ ಒಂದು ಉತ್ತರವನ್ನು ಗಮನಿಸ್ತಾ ಇದ್ದೀವಿ, ಆಪ್ಷನನ್ನು ಗಮನಿಸ್ತಾ ಇದ್ದೀವಿ. ಹಾಗೆ ಸಿ ಒಳಗಡೆ ಎ ಬಿ ಎರಡೂ ತಪ್ಪಾಗಿವೆ ಅನ್ನೋ ಒಂದು ಆಪ್ಷನ್ ನೀಡಿದ್ದಾರೆ. ಜೊತೆಗೆ ನಾವು ಕೊನೆಯದಾಗಿ ಡಿ ಅನ್ನೋ ಒಂದು ಆಪ್ಷನನ್ನು ಗಮನಿಸಿದಾಗ ಎ ಮತ್ತು ಬಿ ಎರಡೂ ಸರಿಯಾಗಿವೆ ಅನ್ನೋ ಒಂದು ಆಪ್ಷನನ್ನು ನೀಡಿದ್ದಾನೆ. ಹಾಗಾದರೆ ಇದನ್ನು ನಾವು ಹೇಗೆ ಗುರುತಿಸಬೇಕು ಅನ್ನೋದನ್ನು ಗಮನಿಸಿದಾಗ, ಪ್ರತಿಪಾದನೆ ಎ ಒಳಗಡೆ ವೇದಗಳ ಕಾಲದಲ್ಲಿ ಚತುರ್ವರ್ಣಗಳು ವೃತ್ತಿ ಆಧಾರಿತವಾಗಿದ್ದವು. ವಿದ್ಯಾರ್ಥಿಗಳಲ್ಲಿ ವರ್ಣಗಳು ಅಂದಾಗ ನಾವು ಜಾತಿ ವ್ಯವಸ್ಥೆ ಅಂತೇಳಿ ಕರಿತೀವಿ. ಮುಖ್ಯವಾಗಿ ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಅಂತೇಳಿ ಏನು ಕರಿತೀವಲ್ಲ, ಇವುಗಳ ಆಧಾರದ ಮೇಲೆ ಅಲ್ಲಿ ವೃತ್ತಿ ಅಂದರೆ ಕಾಯಕ ಕೆಲಸಗಳು ಆಧಾರವಾಗಿದ್ದವು ಅನ್ನೋದನ್ನು ನಾವು ಗಮನಿಸ್ತೀವಿ. ಎಕ್ಸಾಕ್ಟ್ಲಿ ಇದು ರೈಟ್ ಆದಂಥ ಒಂದು ವಿಚಾರ. ಯಾಕಂದರೆ ವೇದಗಳ ಕಾಲದಲ್ಲಿ ಚತುರ್ವರ್ಣಗಳ ಆಧಾರದ ಮೇಲೆ ಏನು ಮಾಡ್ತಾಯಿದ್ರು ಅಂತಾರೆ, ವೃತ್ತಿಗಳನ್ನು ಮಾಡ್ತಾಯಿದ್ರು. ಇನ್ನು ವೃತ್ತಿಯ ಜೊತೆಗೆ ವರ್ಣಗಳನ್ನು ಬದಲಾಯಿಸುವಂಥ ಅವಕಾಶವಿತ್ತು. ಹೌದು, ಇಲ್ಲಿ ಏನಂತಾರೆ, ತಾವು ಮಾಡುವಂಥ ಕಾಯಕದೊಳಗಡೆ ಅವ್ರು ಏನು ಮಾಡ್ಬೋದಿತ್ತಂತಾರೆ, ಈಗ ಎಕ್ಸಾಂಪಲ್ ನಾವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಶೂದ್ರ ಆದವನು ವೈಶ್ಯ ಧರ್ಮಕ್ಕೆ ಹೋಗಬಹುದಾಗಿತ್ತು, ಆಮೇಲೆ ಕ್ಷತ್ರಿಯನಾದವನು ಬ್ರಾಹ್ಮಣ ವರ್ಣಕ್ಕೆ ಹೋಗಬಹುದಾಗಿತ್ತು, ಅಥವಾ ಬ್ರಾಹ್ಮಣನಿದ್ದವನು ವೈಶ್ಯ ವರ್ಣಕ್ಕೆ ಏನಾಗಿತ್ತು ಅಂತಾರೆ, ಜಾತಿಯನ್ನು ಬದಲಾವಣೆ ಮಾಡಿಕೊಳ್ಳುವಂಥ ಅವಕಾಶ ಅಂದಿನ ಅವಧಿ ಒಳಗಡೆ ಇತ್ತು. ಸೊ ಹೀಗಾಗಿ ಇದು ಕೂಡ ಸರಿಯಾದಂಥ ಒಂದು ಕಾರಣವಾಗಿದೆ. ಈ ಪ್ರತಿಪಾದನೆ ಮತ್ತು ಈ ಕಾರಣವನ್ನು ನೋಡಿದಾಗ ಇದಕ್ಕೆ ಸರಿಯಾದಂಥ ಉತ್ತರ ಡಿ ಅಂತೇಳಿ ನಾವು ಇದನ್ನು ಗಮನಿಸ್ತೀವಿ.
ಡಿ ಸರಿಯಾದ ಉತ್ತರವಾಗಿದೆ. ಯಾಕಂದರೆ ಎ ಮತ್ತು ಬಿ ಎರಡೂ ಏನಾಗಿವೆ ಅಂತಾರೆ, ಸರಿಯಾಗಿವೆ. ಸೊ ಹಾಗಾಗಿ ಇಂಥ ಪ್ರಶ್ನೆಗಳನ್ನು ನಿಮ್ಮ ನಾಳೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದು. ಹಾಗಾಗಿ ಇವುಗಳನ್ನು ಸರಿಯಾಗಿ ಅಧ್ಯಯನವನ್ನು ಮಾಡಿಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆಯತ್ತ ನಾವು ಗಮನ ಹರಿಸಿದಾಗ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅನ್ನೋ ಒಂದು ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ ಕೇಳಿದ್ದಾರೆ, ಆರ್ಯರ ಬುಡಕಟ್ಟುಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿತ್ತು ಅಂತೇಳಿ. ಆರ್ಯರ ಬುಡಕಟ್ಟುಗಳನ್ನು ಏನಂತ ಕರೀತಾ ಇದ್ರು ಅಂದರೆ ಜನ ಎಂದು ಕರೀತಾ ಇದ್ರು. ಓಕೆ, ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಒಂದು ಪ್ರಶ್ನೆಗಳಿವೆ. ಸೊ ಇದರಲ್ಲಿ ಮೊದಲನೇ ಬರ್ತಕ್ಕಂಥ ಪ್ರಶ್ನೆ, ವೈದಿಕ ಬುಡಕಟ್ಟಿನ ಮುಖ್ಯಸ್ಥನನ್ನು ಏನೆಂದು ಕರೆಯುತ್ತಿದ್ದರು? ಪ್ರಶ್ನೆಯನ್ನು ಗಮನಿಸಿ, ವೈದಿಕ ಬುಡಕಟ್ಟಿನ ಮುಖ್ಯಸ್ಥನನ್ನು ಏನೆಂದು ಕರೆಯುತ್ತಿದ್ದರು ಅನ್ನೋ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ರಾಜನ್ ಎಂದು ಕರೀತಾ ಇದ್ರು. ಇನ್ನು ಪ್ರಶ್ನೆ ಎರಡು, ಮೋಕ್ಷ ಎಂದರೇನು ಅನ್ನೋ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆತ್ಮದ ಉದ್ದೇಶ ದೇವರನ್ನು ಸೇರುವುದಾಗಿದ್ದರಿಂದ ಅದನ್ನು ಮೋಕ್ಷ ಎಂದು ಕರೆಯಲಾಗಿದೆ ಅನ್ನೋ ಒಂದು ವಿಚಾರವನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ಇನ್ನೊಂದು ಸರಿಯಾದ ಉತ್ತರವನ್ನು ಗಮನಿಸಿ, ಆತ್ಮದ ಉದ್ದೇಶ ದೇವರನ್ನು ಸೇರುವುದಾಗಿರುವುದರಿಂದ ಅದನ್ನು ಮೋಕ್ಷ ಎಂದು ಕರೆಯಲಾಗಿದೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ ರೋಮನ್ ಸಂಖ್ಯೆಯಲ್ಲಿ ನಾವು ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಪದ ಅಥವಾ ಎರಡು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಒಂದು ಪ್ರಶ್ನೆ ಇದೆ. ಸೊ ಹಾಗಾದರೆ ಇಲ್ಲಿ ಕಂಡುಬರ್ತಕ್ಕಂಥ ಪ್ರಶ್ನೆಗಳನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ಮೊದಲನೇ ಪ್ರಶ್ನೆ, ಎರಡು ವೇದಗಳನ್ನು ಹೆಸರಿಸಿ ಅಂತೇಳಿ ಪ್ರಶ್ನೆ ಇದೆ. ಮುಖ್ಯವಾಗಿ ನಾವು ನಾಲ್ಕು ವೇದಗಳನ್ನು ಗಮನಿಸ್ತೀವಿ. ಅದರೊಳಗಡೆ ಮುಖ್ಯವಾಗಿ ಬರ್ತಕ್ಕಂಥ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಈ ನಾಲ್ಕು ವೇದಗಳಲ್ಲಿ ನೀವು ಯಾವುದಾದರೂ ಎರಡು ವೇದಗಳನ್ನು ಹೆಸರಿಸಿದರೆ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತದೆ ವಿದ್ಯಾರ್ಥಿಗಳೇ. ಇನ್ನು ಎರಡನೆಯ ಪ್ರಶ್ನೆ, ವೇದಗಳ ಕಾಲದಲ್ಲಿ ಆಚರಿಸುತ್ತಿದ್ದ ಎರಡು ಯಾಗಗಳನ್ನು ಹೆಸರಿಸಿ ಅನ್ನುವ ಒಂದು ಪ್ರಶ್ನೆ ಇದೆ. ಪ್ರಶ್ನೆಯನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಪ್ರಶ್ನೆ ಎರಡು, ವೇದಗಳ ಕಾಲದಲ್ಲಿ ಆಚರಿಸುತ್ತಿದ್ದ ಎರಡು ಯಾಗಗಳನ್ನು ಹೆಸರಿಸಿ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾನೆ. ಇದಕ್ಕೆ ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮೂಲಕ ಈ ಪ್ರಶ್ನೆಗೆ ಉತ್ತರವನ್ನು ನೀಡ್ತೀರಾ ಅಂತೇಳಿ ಭಾವಿಸ್ತೀನಿ. ಸೊ ಅದನ್ನು ಮುಂದಿನ ವಿಡಿಯೋದಲ್ಲಿ ಅಂದರೆ ನಾಲ್ಕು ಪಾಯಿಂಟ್ ಎರಡು ಅಧ್ಯಾಯದಲ್ಲಿ ಇದರ ಉತ್ತರವನ್ನು ನಾವು ಗಮನಿಸೋಣ. ಇದಕ್ಕೆ ಉತ್ತರವನ್ನು ವಿದ್ಯಾರ್ಥಿಗಳು ಕಮೆಂಟ್ ಮೂಲಕ ತಿಳಿಸೋದಕ್ಕೆ ಪ್ರಯತ್ನಿಸಿ. ಇನ್ನು ಮೂರನೇ ಪ್ರಶ್ನೆ, ವೇದಗಳ ಕಾಲದ ಎರಡು ಪ್ರಮುಖ ನಗರಗಳನ್ನು ಹೆಸರಿಸಿ ಅಂತೇಳಿ ಪ್ರಶ್ನೆ ಇದೆ. ವೇದಗಳ ಕಾಲದ ಎರಡು ಪ್ರಮುಖ ನಗರಗಳನ್ನು ಹೆಸರಿಸಿ ಅನ್ನೋ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಹಸ್ತಿನಾಪುರ, ಇಂದ್ರಪ್ರಸ್ಥ, ಮತ್ತು ಕೌಸಂಬಿ ಹಾಗೂ ಇನ್ನಿತರ ಪ್ರಮುಖ ನಗರಗಳನ್ನು ನಾವು ಗಮನಿಸ್ತೀವಿ. ಇದರಲ್ಲಿ ಯಾವುದಾದ್ರೂ ಎರಡು ಉತ್ತರಗಳನ್ನು ಬರೆಯಿರಿ. ಅಂದರೆ ಹಸ್ತಿನಾಪುರ ಆದರೂ ಆಗಿರ್ಬೋದು, ಇಂದ್ರಪ್ರಸ್ಥ ಅಥವಾ ಕೌಸಂಬಿ ಅನ್ನೋ ಒಂದು ಮೂರು ನಗರಗಳಲ್ಲಿ ಯಾವುದಾದ್ರೂ ಎರಡು ನಗರಗಳ ಹೆಸರುಗಳನ್ನು ಬರೆಯಿರಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಆರಂಭಿಕ ವೇದಗಳ ಕಾಲದ ಇಬ್ಬರು ದೇವರುಗಳನ್ನು ಹೆಸರಿಸಿ ಅನ್ನೋ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಇಂದ್ರ, ವರುಣ, ಅಗ್ನಿ, ವಾಯು, ಸೂರ್ಯ, ಪೃಥ್ವಿ ಮುಂತಾದವುಗಳು. ಈ ಒಂದು ಆರಂಭಿಕ ವೇದಗಳ ಕಾಲದಲ್ಲಿ ಕಂಡುಬರ್ತಕ್ಕಂಥ ಈ ದೇವರುಗಳ ಹೆಸರುಗಳಲ್ಲಿ ಮುಖ್ಯವಾಗಿ ನೀವು ಯಾವುದಾದ್ರೂ ಎರಡನ್ನು ಬರೆದ್ರೆ ಸರಿಯಾದ ಉತ್ತರವಾಗಿರ್ತದೆ. ಸೊ ಅದನ್ನು ನಾನು ಇನ್ನೊಂದು ಸಾರಿ ರಿಪೀಟ್ ಮಾಡ್ತೀನಿ. ಇಂದ್ರ, ವರುಣ, ಅಗ್ನಿ, ವಾಯು, ಸೂರ್ಯ ಮತ್ತು ಪೃಥ್ವಿ. ವಿದ್ಯಾರ್ಥಿಗಳೇ, ಇನ್ನು ಐದನೇ ಪ್ರಶ್ನೆಯನ್ನು ಗಮನಿಸುತ್ತಾ ಹೋದ ಹಾಗೆ ಪುರುಷಾರ್ಥಗಳನ್ನು ಹೆಸರಿಸಿ ಅನ್ನೋ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾಲ್ಕು ಪುರುಷಾರ್ಥಗಳು ಅಂದಿನ ಅವಧಿಯಲ್ಲಿದ್ದು, ಇದರೊಳಗಡೆ ನೀವು ಯಾವುದಾದ್ರೂ ಎರಡು ಪುರುಷಾರ್ಥಗಳನ್ನು ಬರೀಬಹುದು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಪ್ರಶ್ನೆ ಒಂದು, ಐದು ಅಂಕದ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆಯನ್ನು ಈ ಅಧ್ಯಾಯದಲ್ಲಿ ಕೇ ಯಾವ ರೀತಿ ಕೇಳಬಹುದು ಅನ್ನೋದನ್ನು ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ವೇದಗಳ ಕಾಲದ ಧಾರ್ಮಿಕ ಸ್ಥಿತಿಯನ್ನು ವಿವರಿಸಿ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ದಾನೆ. ಇದಕ್ಕೆ ಹೇಗೆ ಉತ್ತರಿಸಬೇಕು ಅನ್ನೋದನ್ನು ನಾವೀಗ ನೋಡೋಣ. ವೈದಿಕ ಧರ್ಮ ಅನ್ನೋದೊಂದು ಸನಾತನವಾಗಿರ್ತಕ್ಕಂಥ ಧರ್ಮವಾಗಿದ್ದು, ಮುಖ್ಯವಾಗಿ ಹಿಂದೂ ಧರ್ಮ ಮತ್ತು ಬ್ರಾಹ್ಮಣ ಧರ್ಮ ಎಂದು ಕೂಡ ಈ ವೈದಿಕ ಧರ್ಮವನ್ನು ಕರೀತಾ ಇದ್ರು. ಇದು ಜಗತ್ತಿನ ಅತ್ಯಂತ ಪುರಾತನ ಧರ್ಮಗಳಲ್ಲಿ ಒಂದಾಗಿದ್ದು ಇಂದಿಗೂ ಆಚರಣೆಯಲ್ಲಿದೆ. ಪೂರ್ವವೇದ ಕಾಲದ ಆರ್ಯರು ಪ್ರಕೃತಿಯನ್ನು ಆರಾಧಿಸ್ತಾ ಇದ್ದರು. ಅವರಿಗೆ ಅನೇಕ ದೇವರುಗಳಲ್ಲಿ ಕೂಡ ನಂಬಿಕೆ ಇತ್ತು. ಅವರು ಇಂದ್ರ, ವರುಣ, ಅಗ್ನಿ, ವಾಯು, ಸೂರ್ಯ, ಪೃಥ್ವಿ, ಸೋಮ ಮುಂತಾದ ದೇವತೆಗಳನ್ನು ಪೂಜಿಸುವಂಥ ಒಂದು ವ್ಯವಸ್ಥೆ ಅಂದಿನ ಅವಧಿಯಲ್ಲಿ ಕಂಡುಬರ್ತಾ ಇತ್ತು. ಇದರ ಜೊತೆಗೆ ಇವರು ಬಹುದೇವತಾ ಆರಾಧಕರಾಗಿದ್ದರು. ಅಂದರೆ ಸಾಕಷ್ಟು ದೇವಾನುದೇವತೆಗಳನ್ನು ಇವರು ಪೂಜಿಸ್ತಾ ಇದ್ದರು. ವಿದ್ಯಾರ್ಥಿಗಳೇ, ಇವರ ಒಂದು ಅವಧಿ ಒಳಗಡೆ ಧಾರ್ಮಿಕ ವಿಚಾರದೊಳಗಡೆ ಮೂರ್ತಿ ಪೂಜೆ ಅನ್ನೋದು ಕಂಡು ಬರ್ತಾ ಇರಲಿಲ್ಲ. ಪೂಜಾ ವಿಧಾನಗಳು ಸರಳವಾಗಿದ್ದು ಅವರು ಶ್ಲೋಕಗಳನ್ನು ರಚನೆ ಮಾಡಿ ದೇವತೆಗಳನ್ನು ಆರಾಧಿಸುವಂಥ ಒಂದು ವ್ಯವಸ್ಥೆ ಇತ್ತು. ಜೊತೆಗೆ ಸರಳ ವಿಧಿವಿಧಾನಗಳು ಮತ್ತು ಯಜ್ಞ ಯಾಗಾದಿಗಳನ್ನು ಬಳಕೆ ಮಾಡಿಕೊಂಡು ಅವರು ಬದುಕ್ತಾಯಿದ್ರು. ಇನ್ನು ನಾವು ಉತ್ತರ ವೇದಗಳ ಕಾಲದಲ್ಲಿ ಧರ್ಮಾಚರಣೆ ಸಂಕೀರ್ಣ ಮತ್ತು ಅತ್ಯಂತ ಕಠಿಣವಾಗಿತ್ತು. ದೇವತೆಗಳ ಸಂಖ್ಯೆ ಬಹುಪಟ್ಟು ಹೆಚ್ಚಿತು. ಅಂದರೆ ಪೂರ್ವ ವೇದಗಳ ಕಾಲದಲ್ಲಿ ದೇವರುಗಳ ಪೂಜೆ ಇರಲಿಲ್ಲ, ಮೂರ್ತಿ ಪೂಜೆ ಇರಲಿಲ್ಲ. ಬಟ್ ಇಲ್ಲಿ ಉತ್ತರ ವೇದಗಳ ಕಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ದೇವಾನುದೇವತೆಗಳನ್ನು ಪೂಜಿಸುವಂಥ ಜೊತೆಗೆ ವಿವಿಧ ಆಕಾರಗಳಲ್ಲಿ ಮತ್ತು ಅವುಗಳ ಅವುಗಳಿಗೆ ಗುಣಗಳನ್ನು ನೀಡಿ ಅವುಗಳನ್ನು ಮೂರ್ತಿ ಪೂಜೆ ಅಸ್ತಿತ್ವಕ್ಕೆ ಬಂದಿದ್ದು ಯಾವಾಗ ಅಂತಾರೆ ಉತ್ತರ ವೇದಗಳ ಕಾಲದಲ್ಲಿ. ಜೊತೆಗೆ ದೇವತೆಗಳನ್ನು ಶ್ರೇಣೀಕರಿಸಲಾಗಿತ್ತು. ಅವುಗಳಲ್ಲಿ ಮುಖ್ಯವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಗಣೇಶ, ಕಾರ್ತಿಕೇಯ, ಪಾರ್ವತಿ, ಲಕ್ಷ್ಮಿ, ಕಾಳಿ, ದುರ್ಗಾ ಮುಂತಾದವರು ಅಂದಿನ ಅವಧಿಯೊಳಗಡೆ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ದೇವತೆಗಳಾಗಿದ್ದವು. ಇನ್ನು ಆಕಳವನ್ನು ಪವಿತ್ರವೆಂದು ಅಂದಿನ ಅವಧಿಯಲ್ಲಿ ಪರಿಗಣಿಸಲಾಗಿತ್ತು. ಇದರ ಜೊತೆಗೆ ಆ ಆಕಳ ಹತ್ಯೆಯನ್ನು ಸಂಪೂರ್ಣವಾಗಿ ಅಂದಿನ ಅವಧಿಯಲ್ಲಿ ನಿಷೇಧ ಮಾಡಲಾಗಿತ್ತು. ಜೊತೆಗೆ ಹಲವಾರು ವಿಧಿವಿಧಾನಗಳು ಮತ್ತು ಮಂತ್ರಗಳ ಬಳಕೆ, ಪೂಜಾ ವಿಧಾನಗಳು ವಿಶೇಷವಾಗಿ ನಡೀತಾ ಇದ್ದವು. ಯಜ್ಞ ಮತ್ತು ಯಾಗಾದಿಗಳ ಆಚರಣೆಯೂ ಕೂಡ ವಿಸ್ತೃತವಾದದ್ದು. ಆದ್ದರಿಂದ ವೈದಿಕ ಧರ್ಮದ ಆಚರಣೆ ಹೆಚ್ಚಿನ ಪ್ರಮಾಣದಲ್ಲಿ ಏನಾಗಿತ್ತು ಅಂತಾರೆ ದುಬಾರಿಯಾಗಿತ್ತು. ಜೊತೆಗೆ ಕ್ಷುದ್ರ ಪೂಜೆ, ವಾಮಾಚಾರ ಮತ್ತು ಮಾಟ ಮಂತ್ರಗಳು ಕೂಡ ಅಂದಿನ ಈ ಉತ್ತರ ವೇದಗಳ ಕಾಲದಲ್ಲಿ ಕಂಡುಬರ್ತಾ ಇತ್ತು. ಇನ್ನು ವರ್ಣಗಳು, ಆಶ್ರಮಗಳು ಮತ್ತು ಪುರುಷಾರ್ಥಗಳು, ನಾನು ಆಗಲೇ ಹೇಳಿದೆ ಒಂದು ಪುರುಷಾರ್ಥಗಳು ಯಾವ್ಯಾವ ಅಂತಾರೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಅಂತೇಳಿ. ಈ ವೈದಿಕ ಧರ್ಮದ ಅವಿಭಾಜ್ಯ ಅಂಗಗಳಾಗಿ ಇವು ಕಾರ್ಯನಿರ್ವಹಿಸ್ತಾ ಇದ್ದು, ಹಿಂದೂಗಳ ಸಂಪೂರ್ಣ ಜೀವನವು ಸಂಸ್ಕಾರಗಳಿಂದ ಮಾರ್ಗದರ್ಶಿಸಲ್ಪಟ್ಟಿತ್ತು. ಜೊತೆಗೆ ವೈದಿಕ ಧರ್ಮವು ಹುಟ್ಟು, ಸಾವು, ಪುನರ್ಜನ್ಮ ಈ ಒಂದು ಚಕ್ರದಲ್ಲಿ ಮತ್ತು ಆತ್ಮದ ಪರಕಾಯ ಪ್ರವೇಶದ ಪರಿಕಲ್ಪನೆಯನ್ನು ಕೂಡ ಈ ಜನಗಳು ನಂಬಿದ್ದು ವಿಶೇಷವಾಗಿತ್ತು. ಧಾರ್ಮಿಕ ವಿಚಾರದಲ್ಲಿ ಆತ್ಮದ ಉದ್ದೇಶವು ದೇವರನ್ನು ಸೇರುವುದಾಗಿದ್ದು ಅದನ್ನು ಮೋಕ್ಷ ಎಂದು ಅಂದಿನ ಅವಧಿಯೊಳಗಡೆ ಕರೀಲಾಗ್ತಾ ಇತ್ತು. ಮೋಕ್ಷ ಸಾಧನೆಗಾಗಿ ಭಕ್ತಿ, ಜ್ಞಾನ, ಕರ್ಮ ಮತ್ತು ಯೋಗ ಮಾರ್ಗಗಳಂಥ ಪಥಗಳನ್ನು ಸೂಚಿಸಲಾಗಿತ್ತು. ಹಿಂದೂಗಳ ಪವಿತ್ರ ಗ್ರಂಥಗಳು ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಲಭ್ಯವಾಗಿರೋದನ್ನು ಗಮನಿಸ್ತೀವಿ. ಅದರಲ್ಲಿ ಪ್ರಮುಖವಾದವುಗಳೆಂದರೆ ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಸ್ಮೃತಿಗಳು ಮುಂತಾದವು. ಮಹಾಕಾವ್ಯಗಳಾಗಿರ್ತಕ್ಕಂಥ ರಾಮಾಯಣ ಮತ್ತು ಮಹಾಭಾರತಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿತ್ತು ಅನ್ನೋದು ಅಂದಿನ ಅವಧಿಯಲ್ಲಿ ಕಂಡುಬರ್ತಕ್ಕಂಥ ಅವರ ಧಾರ್ಮಿಕ ಆಚರಣೆಗಳ ಕುರಿತು ಕಂಡುಬರ್ತಕ್ಕಂಥ ವಿಚಾರಗಳಾಗಿವೆ. ವಿದ್ಯಾರ್ಥಿಗಳೇ, ಇಂತಿಷ್ಟು ಇದು ವೇದಗಳ ಕಾಲದ ಧಾರ್ಮಿಕ ಸ್ಥಿತಿಯನ್ನು ವಿವರಿಸುವಂಥ ಒಂದು ಉತ್ತರವಾಗಿದೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ ಎಂದು ಹೇಳುತ್ತಾ, ಪ್ರಥಮ ಬಾರಿಗೆ ನೀವು ನನ್ನ M B history YouTube ಕ್ಲಾಸಸ್ಸನ್ನು ವೀಕ್ಷಣೆ ಮಾಡುತ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಎನ್ನುತ್ತಾ ಮುಂದಿನ ಒಂದು ವಿಡಿಯೋ ತರಗತಿಯಲ್ಲಿ ಮತ್ತೆ ಈ ಪರಿಷ್ಕೃತ ಪ್ರಶ್ನೆ ಪತ್ರಿಕೆಯ ಕುರಿತು ನಾವು ಕೂಲಂಕುಷವಾದಂಥ ಅಧ್ಯಯನವನ್ನು ಮಾಡೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಂದನೆಗಳು.